ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಿಮಗೆಲ್ಲ ಸ್ಮಾರ್ಟ್ ಸ್ಟಡಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ದಿನ ನಡೆದಂತಹ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಟಿ ಇ ಟಿ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದರ ಪೇಪರ್ ಒನ್ನ ಶಿಶು ವಿಕಸನ ಮತ್ತು ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ತಾತ್ಕಾಲಿಕ ಕೀ ಉತ್ತರಗಳನ್ನು ಈ ವಿಡಿಯೋದಲ್ಲಿ ನಾವು ಹೇಳ್ತಾ ಹೋಗಿದ್ದೀವಿ. ಆತ್ಮೀಯ ಸ್ಪರ್ಧಾ ಮಿತ್ರರೇ, ಯಾರೆಲ್ಲ ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಸಿ ಇ ಟಿ ಮತ್ತು ಟಿ ಇ ಟಿಗೆ ಸಂಬಂಧಪಟ್ಟಂತಹ ಹಲವಾರು ಅಗತ್ಯ ಮಾಹಿತಿಗಳನ್ನು ಮತ್ತು ಕ್ಲಾಸಸ್ನ ವಿಡಿಯೋಗಳನ್ನು ಈ ಈ ಚಾನಲಲ್ಲಿ ಅಪ್ಲೋಡ್ ಮಾಡ್ತಾ ಹೋಗ್ತೀವಿ. ಹಾಗಾಗಿ ನಮ್ಮ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಶೇರ್ ಮಾಡಿ ಅಂತ ಹೇಳ್ತಾ ನೋಡಿ, ಪೇಪರ್ ಒನ್ನ ಶಿಶು ವಿಕಸನ ಮತ್ತು ಬೋಧನಾಶಾಸ್ತ್ರ ವಿಷಯಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ ಸಂಖ್ಯೆ ಅರವತ್ತೊಂದನೇ ಪ್ರಶ್ನೆಗೆ ನೋಡಿ, ಮಕ್ಕಳಿಗೆ ಪಂಚತಂತ್ರ ಮತ್ತು ಗೋ ಗೀತೋಪನಿಷತ್ತು, ರಾಮಾಯಣ ಮತ್ತು ಮಹಾಭಾರತದ ಕಥೆಗಳನ್ನು ಕಲಿಸುವುದು ಇದರ ಭಾಗವಾಗಿದೆ ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಯಾವುದಾಗುತ್ತೆ ಅಂದರೆ ನೈತಿಕ ವಿಕಾಸ ಆಗುತ್ತೆ. ಇದರಿಂದ ನೈತಿಕ ವಿಕಾಸ ಆಯ್ಕೆ ಮೂರು ಸರಿಯಾದ ಉತ್ತರ ಆಗುತ್ತೆ ಅಂತ. ಇನ್ನು ನೋಡಿ ಆತ್ಮೀಯ ಸ್ಪರ್ಧಾ ಮಿತ್ರರೇ, ಇಲ್ಲಿ ಅರವತ್ತೆರಡನೇ ಪ್ರಶ್ನೆ ಇದೆ. I Q ಎನ್ನುವುದು I Q ಎನ್ನುವುದು ಏನನ್ನ ಇಂಡಿಕೇಟ್ ಮಾಡುತ್ತೆ ಅಂತ ಕೇಳಿದ್ದಾರೆ. I Q ಅರವತ್ತೆರಡನೇ ಪ್ರಶ್ನೆಗೆ ಬುದ್ಧಿ ಭಾಗಲಬ್ಧ ಅಂತ ಏನಿದೆಯಲ್ಲ ಇದು ಸರಿಯಾದ ಉತ್ತರ ಆಗುತ್ತೆ. ಅರವತ್ತೆರಡನೇ ಪ್ರಶ್ನೆಗೆ ಆಯ್ಕೆ ಮೂರು ಸರಿಯಾದ ಉತ್ತರ ಆಗುತ್ತೆ. ಇನ್ನು ನೋಡಿ ಅರವತ್ತ್ಮೂರನೇ ಪ್ರಶ್ನೆ, ಘನ ಆಹಾರ ಸೇವನೆ, ನಡೆದಾಡುವ ಮತ್ತು ಮಾತನಾಡುವ ಕಲಿಕೆಯು ಈ ವಿಕಾಸದ ಕ್ರಿಯೆಯಾಗಿದೆ ಅಂತ ಕೇಳಿದ್ದಾರೆ. ಅರವತ್ತ್ಮೂರನೇ ಪ್ರಶ್ನೆಗೆ ಆರಂಭಿಕ ಬಾಲ್ಯಾವಧಿ ಅಂತ ಇದು ಇದು ಅರವತ್ತ್ಮೂರನೇ ಪ್ರಶ್ನೆಗೆ ಆಯ್ಕೆ ಒಂದು ಸರಿಯಾದ ಉತ್ತರ ಆಗುತ್ತೆ. ಇನ್ನು ಅರವತ್ತ್ನಾಲ್ಕನೇ ಪ್ರಶ್ನೆ ನೋಡಿ, ಪರಿಕಲ್ಪನೆಯ ರಚನೆಯು ಇದರ ಅಂಶವಾಗಿದೆ. ಅರವತ್ತ್ನಾಲ್ಕನೇ ಪ್ರಶ್ನೆ ಆಯ್ಕೆ ಎರಡು ಬೌದ್ಧಿಕ ವಿಕಾಸ ಸರಿಯಾದ ಉತ್ತರ. ಅರವತ್ತ್ನಾಲ್ಕನೇ ಪ್ರಶ್ನೆಗೆ ಆಯ್ಕೆ ಎರಡು ಸರಿಯಾದ ಉತ್ತರ. ಇನ್ನು ನೋಡಿ ಅರವತ್ತೈದನೇ ಪ್ರಶ್ನೆ, ವ್ಯಕ್ತಿತ್ವದ ಮನೋವಿಶ್ಲೇಷಣಾ ಸಿದ್ಧಾಂತವನ್ನು ಅಭಿವೃದ್ಧಿಪಡಿಸಿರೋರು ಯಾರು ಅಂದರೆ ಆಯ್ಕೆ ನಾಲ್ಕು ಸಿಗ್ಮಂಡ್ ಫ್ರಾಯ್ಡ್ ಏನಿದೆಯಲ್ಲ ಇದು ಸರಿಯಾದ ಉತ್ತರ ಆಗುತ್ತೆ. ಅರವತ್ತೈದನೇ ಪ್ರಶ್ನೆಗೆ ಆಯ್ಕೆ ನಾಲ್ಕು. ಇನ್ನು ನೋಡಿ ಅರವತ್ತಾರನೇ ಪ್ರಶ್ನೆ, ಈ ಹಂತದಲ್ಲಿ ವ್ಯಕ್ತಿಗಳು ಹಗಲುಗನಸನ್ನು ಕಾಣುತ್ತಾರೆ, ಇದು ತಾರುಣ್ಯಾವಸ್ಥೆಗೆ ಸಂಬಂಧಪಟ್ಟಿದೆ. ಅರವತ್ತಾರನೇ ಪ್ರಶ್ನೆಗೆ ಆಯ್ಕೆ ನಾಲ್ಕು ಸರಿಯಾದ ಉತ್ತರ. ಇನ್ನು ನೋಡಿ ಅರವತ್ತೇಳನೇ ಪ್ರಶ್ನೆ, ಮಾನವರ ಲೈಂಗಿಕ ವಿಕಾಸವು ಇಲ್ಲಿ ಉತ್ತುಂಗದಲ್ಲಿರುತ್ತದೆ ಅಂತ ಕೇಳಿದ್ದಾರೆ. ಎಷ್ಟನೇ ಪ್ರಶ್ನೆ? ಅರವತ್ತ ಏಳನೇ ಪ್ರಶ್ನೆ. ಇದಕ್ಕೆ ತಾರುಣ್ಯಾವಸ್ಥೆ ಸರಿಯಾದ ಉತ್ತರ ಆಗುತ್ತೆ, ಆಯ್ಕೆ ಮೂರು ಅರವತ್ತೇಳನೇ ಪ್ರಶ್ನೆಗೆ. ಇನ್ನು ನೋಡಿ ಅರವತ್ತೆಂಟನೇ ಪ್ರಶ್ನೆ, ಉತ್ತಮ ಪಾಠ ಯೋಜನೆಯ ಪ್ರಮುಖ ಲಕ್ಷಣ ಇದಾಗಿದೆ ಅಂತ ಕೇಳಿದ್ದಾರೆ. ಗುಣಲಕ್ಷಣ ಅರವತ್ತ ಎಂಟನೇ ಪ್ರಶ್ನೆಗೆ ಆಯ್ಕೆ ಎರಡು, ಇದು ಒಂದು ವಿದ್ಯಾರ್ಥಿ ಕೇಂದ್ರಿತ ಮಾದರಿ ಆಗುತ್ತೆ. ಆಯ್ಕೆ ಎರಡು ಸರಿಯಾದ ಉತ್ತರ. ಇನ್ನು ಅರವತ್ತೊಂಬತ್ತನೇ ಪ್ರಶ್ನೆ ನೋಡಿ, ಒಬ್ಬ ವ್ಯಕ್ತಿ ಕಡಿಮೆ ಮಾತನಾಡುವವನಾಗಿದ್ದರೆ ಅವನನ್ನು ಅಂತರ್ಮುಖಿ ಅಂತ ಕರಿಬೇಕಾಗತ್ತೆ. ಆಯ್ಕೆ ಒಂದು ಸರಿಯಾದ ಉತ್ತರ ಆಗುತ್ತೆ ಅಂತ. ಆಯ್ಕೆ ಒಂದು ಸರಿಯಾದ ಉತ್ತರ ಅರವತ್ತೊಂಬತ್ತನೇ ಪ್ರಶ್ನೆ. ಇನ್ನು ನೋಡಿ ಎಪ್ಪತ್ತನೇ ಪ್ರಶ್ನೆ, ಈ ಹಂತದಲ್ಲಿ ಸಮವಯಸ್ಕರ ಗುಂಪು ನಿಜವಾದ ಪ್ರಪಂಚ. ಅಂದರೆ ಸಮವಯಸ್ಕರ ಗುಂಪು ಅನ್ನೋದೇ ಅವರಿಗೆ ನಿಜವಾದ ಪ್ರಪಂಚ ಆಗಿರುತ್ತೆ. ಯಾವ ವಯಸ್ಸು ಅಂತ ಕೇಳಿದ್ದಾರೆ ಅದು. ಪ್ರಶ್ನೆ ಸಂಖ್ಯೆ ಎಪ್ಪತ್ತು ನೋಡಿ, ತಾರುಣ್ಯಾವಸ್ಥೆ ಅಂತೇನಿದೆಯಲ್ಲ ಇದು ಸರಿಯಾದ ಉತ್ತರ ಆಗುತ್ತೆ, ಆಯ್ಕೆ ಎರಡು.
ಎಪ್ಪತ್ತನೇ ಪ್ರಶ್ನೆಗೆ. ಇನ್ನು ಎಪ್ಪತ್ತೊಂದನೇ ಪ್ರಶ್ನೆಯನ್ನು ಗಮನಿಸಿ. ಉಪಯೋಗಿಸುವ ಮತ್ತು ಉಪಯೋಗಿಸದ ನಿಯಮಗಳು ಈ ಕೆಳಗಿನ ಕಲಿಕೆಯ ನಿಯಮದ ವಿಧಗಳಾಗಿವೆ ಅಂತಿದೆ ಎಪ್ಪತ್ತೊಂದನೇ ಪ್ರಶ್ನೆಗೆ. ಇಲ್ಲಿ ಅಭ್ಯಾಸ ನಿಯಮ ಅಂತೇನಿದೆಯಲ್ಲ, ಆಯ್ಕೆ ಮೂರು ಸರಿಯಾದ ಉತ್ತರ. ಕ್ವಶನ್ ನಂಬರ್ ಎಪ್ಪತ್ತೊಂದಕ್ಕೆ ಆಯ್ಕೆ ಮೂರು ಸರಿಯಾದ ಉತ್ತರ. ಇನ್ನು ನೋಡಿ ಎಪ್ಪತ್ತೆರಡನೇ ಪ್ರಶ್ನೆ, ಮಾನಸಿಕ ಆರೋಗ್ಯದ ಮೇಲೆ ಪ್ರಭಾವ ಬೀರದ ಅಂತ ಕೇಳಿದ್ದಾರೆ. ನೋಡಿ ಬೀರದ ಅಂದರೆ ನೆಗೆಟಿವ್ ಬೇಸಸ್ ಮೇಲೆ ತೆಗೆದಿರೋದು. ಎಪ್ಪತ್ತ ಎರಡನೇ ಪ್ರಶ್ನೆಗೆ ಆಯ್ಕೆ ನಾಲ್ಕು, ರಕ್ತದ ಗುಂಪು, ಇದು ಯಾವುದೇ ಮಾನಸಿಕ ಆರೋಗ್ಯದ ಮೇಲೆ ಪ್ರಭಾವ ಬೀರಲ್ಲ. ಇನ್ನು ನೋಡಿ ಎಪ್ಪತ್ತ್ಮೂರನೇ ಪ್ರಶ್ನೆ, ಇದು ಕಲಿಕೆಯ ವಲಯ ಅಲ್ಲ ಅಂತ ಕೇಳಿದ್ದಾರೆ. ಎಪ್ಪತ್ತ್ಮೂರನೇ ಪ್ರಶ್ನೆಗೆ ಕಲಿಕೆಯ ವಲಯ ಅಲ್ಲ, ಇದು ಪ್ರೇರಣಾ ವಲಯ ಅಂತಿದೆಯಲ್ಲ, ಇದು ಕಲಿಕಾ ವಲಯದಲ್ಲಿ ಬರಲ್ಲ ಅಂತ. ಎಪ್ಪತ್ನಾಲ್ಕನೇ ಪ್ರಶ್ನೆಯನ್ನು ನೋಡಿ. ಎಪ್ಪತ್ನಾಲ್ಕನೇ ಪ್ರಶ್ನೆ, ಬ್ರೈಲ್ ಲಿಪಿಯನ್ನು ಈ ವಿದ್ಯಾರ್ಥಿಗಳಿಗೆ ಬಳಸಲಾಗುತ್ತದೆ. ಇಲ್ಲಿದೆ ನೋಡಿ, ದೃಷ್ಟಿ ಸವಾಲುಳ್ಳ ಮಕ್ಕಳು ಅಂತ. ಆಯ್ಕೆ ಒಂದು ಸರಿಯಾದ ಉತ್ತರ ಎಪ್ಪತ್ನಾಲ್ಕನೇ ಪ್ರಶ್ನೆಗೆ. ಇನ್ನು ಎಪ್ಪತ್ತೈದನೇ ಪ್ರಶ್ನೆ, ಈಜುವುದು ಮತ್ತು ಕುದುರೆ ಸವಾರಿಯು ಇದರ ಇದರ ಉದಾಹರಣೆ ಆಗಿವೆ ಅಂತ ಕೇಳಿದ್ದಾರೆ. ಇದು ಸ್ನಾಯು ಕಲಿಕೆ ಅಂತ ಏನು ಬರುತ್ತಲ್ಲ, ಎಪ್ಪತ್ತೈದು ಮೂರು, ಎಪ್ಪತ್ತೈದು ಆಯ್ಕೆ ಮೂರು ಸ್ನಾಯು ಮೋಟಾರ್ ಕಲಿಕೆ ಅಂತ, ಇದು ಸರಿಯಾದ ಉತ್ತರ ಆಗುತ್ತೆ. ಇನ್ನು ನೋಡಿ ಎಪ್ಪತ್ತಾರನೇ ಪ್ರಶ್ನೆ, ಮಕ್ಕಳು ವರ್ಣಮಾಲೆಯನ್ನು ಕಲಿತಾಗ ಅವರಲ್ಲಿ ಉಂಟಾಗುವ ಕಲಿಕಾ ವಿಧಾನ. ಎಪ್ಪತ್ತಾರನೇ ಪ್ರಶ್ನೆ, ವರ್ಣಮಾಲೆಯನ್ನು ಕಲಿತಾಗ ಅವರಲ್ಲಿ ಉಂಟಾಗುವ ಏನು ಕಲಿಕಾ ವಿಧಾನ ಉಂಟಾಗುತ್ತೆ ಅಂದರೆ ವರ್ಣಮಾಲೆ ಒನ್ ಬೈ ಒನ್ ಕಲಿಯೋದ್ರಿಂದ. ನೋಡಿ ಎಪ್ಪತ್ತಾರನೇ ಪ್ರಶ್ನೆಗೆ ಸರಣಿ ಕಲಿಕೆ ಆಗುತ್ತಲ್ಲಿ, ಆಯ್ಕೆ ಒಂದು ಸರಿಯಾದ ಉತ್ತರ. ಇನ್ನು ಎಪ್ಪತ್ತೇಳನೇ ಪ್ರಶ್ನೆ, ವಿದ್ಯಾರ್ಥಿಯು ಪದಗಳಲ್ಲಿನ ಅಕ್ಷರಗಳನ್ನು ಬೆರೆಸಿಕೊಳ್ಳುವುದರಿಂದ ಓದುವಾಗ ಕಷ್ಟವಾಗುತ್ತದೆ, ಇದನ್ನು ಒಳಗೊಂಡಿರುವುದು. ನೋಡಿ ಅಕ್ಷರಗಳನ್ನು ಬೆರೆಸಿಕೊಳ್ಳುವುದರಿಂದ ಅಂತ ಕೇಳಿದ್ದಾರೆ. ವಿದ್ಯಾರ್ಥಿ ಅಂದರೆ ವಿದ್ಯಾರ್ಥಿ ಪದಗಳಲ್ಲಿನ ಅಕ್ಷರಗಳನ್ನು ಒಂದಕ್ಕೊಂದು ಮಿಕ್ಸ್ ಮಾಡಿಕೊಂಡಾಗ ಅವನಿಗೆ ಓದಲಿಕ್ಕೆ ಕಷ್ಟ ಆಗುತ್ತೆ, ಓದುವಂಥ ಒಂದು ಏನು ಇದು ಕೇಳಿದ್ದಾರೆ ನ್ಯೂನ್ಯತೆಯನ್ನು. ಅದು ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂದರೆ ಇಲ್ಲಿ ಇದೆ ನೋಡಿ, ಎಪ್ಪತ್ತೇಳನೇ ಪ್ರಶ್ನೆಗೆ ಸರಿಯಾದ ಉತ್ತರ ಡಿಸ್ಲೆಕ್ಷಿಯಾ ಅಂತ ಸರಿಯಾದ ಉತ್ತರ ಆಗುತ್ತೆ ಅಂತ, ಆಯ್ಕೆ ಎರಡು. ಎಪ್ಪತ್ತೆಂಟನೇ ಪ್ರಶ್ನೆ, ಕಲಿಕೆಯ ಬಗ್ಗೆ ಸರಿಯಲ್ಲದ ಹೇಳಿಕೆ, ಸರಿಯಾಗಿ ಇರದೇ ಇರುವಂಥ ಹೇಳಿಕೆ, ಸರಿಯಲ್ಲದ ಅಂತ ಕೇಳಿದ್ದಾರೆ ಕಲಿಕೆ ಬಗ್ಗೆ. ನೋಡಿ ಎಪ್ಪತ್ತೆಂಟನೇ ಪ್ರಶ್ನೆಗೆ ಮೂರು, ಇದು ಶೈಕ್ಷಣಿಕ ಅನುಭವದಿಂದ ಮಾತ್ರ ಉಂಟಾಗುತ್ತದೆ ಅಲ್ಲ, ಇದು ಬರೀ ಶೈಕ್ಷಣಿಕ ಅನುಭವದಿಂದ ಮಾತ್ರ ಕಲಿಕೆ ಆಗಲ್ಲ, ಬೇರೆ ವಿಧಾನದಿಂದನೂ ಕೂಡ ಕಲಿಕೆ ಅನುಭವ ಆಗುತ್ತೆ ಅಂತ. ಹಾಗಾಗಿ ಸರಿಯಲ್ಲ ಸರಿಯಲ್ಲದ ಹೇಳಿಕೆ ಆಯ್ಕೆ ಮೂರು ಸರಿಯಾದ ಉತ್ತರ. ಎಪ್ಪತ್ತೊಂಬತ್ತನೇ ಪ್ರಶ್ನೆಯನ್ನು ನೋಡಿ, ಹುಡುಗರು ಧೈರ್ಯಶಾಲಿಗಳು ಮತ್ತು ಹುಡುಗಿಯರು ನಾಚಿಕೆ ಸ್ವಭಾವದವರು ಎಂದು ಹೇಳಿರುವುದು ಇದನ್ನು ವ್ಯಕ್ತಪಡಿಸುತ್ತದೆ ಅಂತ ಏನಿದೆಯಲ್ಲ ಎಪ್ಪತ್ತೊಂಬತ್ತನೇದು. ನೋಡಿ ಇಲ್ಲಿ ಆಯ್ಕೆ ಕೊಟ್ಟಿರುವಂಥ ನಾಲ್ಕು ಆಯ್ಕೆಗಳು ಸರಿಯಾಗಿ ಅನ್ನಿಸ್ತವೆ, ಆದರೆ ನಾವು ಒಂದು ಗೆಸ್ ಮಾಡಿರೋದು ಆಯ್ಕೆ ಮೂರು ಲಿಂಗ ತಟಸ್ಥತೆ ಅನ್ನೋದು ಸರಿಯಾಗ್ಬೋದೇನೋ ಅಂತ ಇದೆ. ಆತ್ಮೀಯ ಸ್ಪರ್ಧಾ ಮಿತ್ರರು, ಇದೊಂದು ನೀವು ಅಂದರೆ ಇದು ಗೆಸ್ಸಿಂಗ್ ಆಗಿರುತ್ತೆ, ಇದನ್ನ ಗಮನಿಸಬೇಕು ಮುಂದೆ ಏನಾಗುತ್ತೆ ಅಂತ. ನೋಡಿ, ಎಂಬತ್ತನೇ ಪ್ರಶ್ನೆಯನ್ನು ನೋಡೋಣ ಈಗ. ಮುಂದೆ ಎಂಬತ್ತನೇ ಪ್ರಶ್ನೆ, ಶಿಕ್ಷಕರು ಈ ಲಕ್ಷಣದ ಸಹಾಯದಿಂದ ಉತ್ತಮ ಸ್ಮೃತಿ ಸ್ಮೃತಿಯನ್ನು ಹೊಂದಿದ ವಿದ್ಯಾರ್ಥಿಗಳನ್ನು ಗುರುತಿಸಬಹುದು. ನೋಡಿ, ಭಂಗಿ, ಹಾವಭಾವ, ಭಾಷೆಯಿಂದ ಗುರುತಿಸೋಕ್ಕಾಗಲ್ಲ ಅವರ ಸ್ಮೃತಿ ಹೆಂಗಿದೆ ಅಂತ. ಅವ್ರ ಕ್ಷಿಪ್ರತೆಯನ್ನು ನೋಡಬೇಕು. ಕ್ಷಿಪ್ರತೆಯನ್ನು ಗಮನಿಸಿದರೆ ಆ ಮಗು ಎಷ್ಟು ನೆನಪಿನ ಶಕ್ತಿಯನ್ನು ಹೊಂದಿದ್ದಾನೆ ಅಂತ ಗಮನಿಸ್ಬೋದು, ಹೇಳ್ಬೋದು ಅಂತ. ಎಂಬತ್ತನೇ ಪ್ರಶ್ನೆಗೆ ಆಯ್ಕೆ ಮೂರು ಸರಿಯಾದ ಉತ್ತರ. ಇನ್ನು ನೋಡಿ ಎಂಬತ್ತೊಂದನೇ ಪ್ರಶ್ನೆ, ಇಲ್ಲಿ ಹೊಸ ಅನುಭವದ ಸ್ಮೃತಿಯು ಹಳೆಯ ಅನುಭವಗಳನ್ನು ಅಡ್ಡಿಪಡಿಸುತ್ತದೆ ಅಂತ ಏನಿದೆಯಲ್ಲ, ಇದು ಹಿಮ್ಮುಖ ಅವರೋಧಕ್ಕೆ ಬರುತ್ತೆ. ಹಿಮ್ಮುಖ ಅವರೋಧ, ಆಯ್ಕೆ ಒಂದು ಸರಿಯಾದ ಉತ್ತರ. ಇನ್ನು ನೋಡಿ ಎರಡನೇ ಪ್ರಶ್ನೆ, ಬ್ಲೂಮ್ರವರ ಪರಿಷ್ಕೃತ ವರ್ಗೀಕರಣದಲ್ಲಿ ಸಂಶ್ಲೇಷಣೆಯನ್ನು ಈ ರೀತಿ ಹೆಸರಿಸಲಾಗಿದೆ. ಎಂಬತ್ತೆರಡನೇ ಪ್ರಶ್ನೆಗೆ ಸೃಷ್ಟಿಸುವಿಕೆ ಅಂತ ಆಗುತ್ತೆ. ಸಂಶ್ಲೇಷಣೆ ಅಂದರೆ ಸೃಷ್ಟಿಸುವಿಕೆ, ಬ್ಲೂಮ್ರವರು ಹೇಳಿರೋದು ಇದು. ಇನ್ನು ನೋಡಿ ಎಂಬತ್ಮೂರನೇ ಪ್ರಶ್ನೆ, ದೇಶಿಕ ಅಥವಾ ಅಂತರ್ಗ್ರಹಿಕೆ ಮತ್ತು ಕಲ್ಪನೆಯು ಇದಕ್ಕೆ ಸಂಬಂಧಪಟ್ಟಿದೆ. ಎಂಬತ್ಮೂರನೇ ಪ್ರಶ್ನೆಗೆ ನೋಡಿ ವೈಜ್ಞಾನಿಕ ಅಭಿಕ್ಷಮತೆ ಅಂತ ಬರುತ್ತೆ. ಆಯ್ಕೆ ಮೂರು ಸರಿಯಾದ ಉತ್ತರ. ಇನ್ನು ನೋಡಿ ಎಂಬತ್ನಾಲ್ಕನೇ ಪ್ರಶ್ನೆ, ವಿದ್ಯಾರ್ಥಿಗಳ ಕಲಿಕಾ ಸಮಸ್ಯೆಗಳನ್ನು ಅರ್ಥ ಮಾಡಿಕೊಳ್ಳಲು ಬಳಸುವ ಮೌಲ್ಯಮಾಪನ. ಕಲಿಕಾ ಸಮಸ್ಯೆಗಳನ್ನು ಅರ್ಥ ಮಾಡ್ಕೋಬೇಕು ಅಂದರೆ ಅವನ ಸ ನೈದಾನಿಕ ಪರೀಕ್ಷೆ ಆಗುತ್ತೆ. ಇದಕ್ಕೆ ಸರಿಯಾದ ಉತ್ತರ ನೈದಾನಿಕ ಮೌಲ್ಯಮಾಪನ. ಇನ್ನು ಎಂಬತ್ನಾ ಐದನೇ ಪ್ರಶ್ನೆ, ಶಿಕ್ಷಕರು ತಮ್ಮ ಬೋಧನಾ ತಂತ್ರಗಳನ್ನು ಮಾರ್ಪಾಡು ಮಾಡಲು ಸಹಾಯ ಮಾಡುವ ಮೌಲ್ಯಮಾಪನ ವಿಧಾನ ಅಂದರೆ ಅವರು ತಮ್ಮ ಟೀಚಿಂಗ್ ಮೆಥಡ್ಸನ್ನು ಮಾರ್ಪಾಡು ಮಾಡ್ಕೊಳ್ಳಿಕ್ಕೆ ಅಂತ ಅನುಕೂಲ ಆಗುವಂಥ ಇವ್ಯಾಲ್ಯುವೇಷನ್ ಯಾವುದಂದರೆ ಎಫ್ ಎ, ರೂಪಣಾತ್ಮಕ ಮೌಲ್ಯಮಾಪನ ಅಂತ, ಫಾರ್ಮೇಟಿವ್ ಅಸೆಸ್ಮೆಂಟ್ ಅಂತ ಏನು ಬರುತ್ತಲ್ಲ, ಇದು ಸರಿಯಾದ ಉತ್ತರ. ಎಂಬತ್ತೈದನೇ ಪ್ರಶ್ನೆಗೆ ಆಯ್ಕೆ ಮೂರು ಸರಿಯಾದ ಉತ್ತರ. ಇನ್ನು ಎಂಬತ್ತಾರನೇ ಪ್ರಶ್ನೆಯನ್ನು ನೋಡಿ, ಈ ಕೆಳಗಿನವುಗಳಲ್ಲಿ ಪ್ರತಿಭಾನ್ವಿತ ವಿದ್ಯಾರ್ಥಿಯ ಲಕ್ಷಣ ಅಲ್ಲ ಅಂತ ಕೇಳಿದ್ದಾರೆ. ಇಲ್ಲಿ ಆಪ್ಷನ್ ನಾಲ್ಕಿದೆ ನೋಡಿ, ಅತಿ ಕಡಿಮೆ ಅವಧಿಗೆ ಅವಧಾನ ಇರುತ್ತೆ ಅಂತ. ಇಲ್ಲ, ಇವ್ರದ್ದು ಹೆಚ್ಚಿ ಹೆಚ್ಚಿನ ಅವಧಿಗೆ ಅವಧಾನ ಇರುತ್ತೆ. ಇದು ಸರಿಯಾದ ಉತ್ತರ ಆಗುತ್ತೆ, ಯಾಕಂದರೆ ಗುಣಲಕ್ಷಣ ಅಲ್ಲ ಅಂತ ಕೇಳಿದ್ದಾರೆ ನೋಡಿ. ಓಕೆ, ಇನ್ನು ಎಂಬತ್ತೇಳನೇ ಪ್ರಶ್ನೆ, ಕಲಿಕಾರ್ಥಿಗಳಲ್ಲಿನ ಏಕ ಅಥವಾ ಬಹುಲಕ್ಷಣಗಳಲ್ಲಿನ ವ್ಯತ್ಯಾಸ ಅಥವಾ ವಿಷಯಾಂತರವೇ ಏನಾಗುತ್ತೆ ಅಂತ ಕೇಳಿದ್ದಾರೆ. ಎಂಬತ್ತ ಏಳನೇ ಪ್ರಶ್ನೆಗೆ ಇದು ವ್ಯಕ್ತಿ ಭಿನ್ನತೆ, ಒಬ್ಬರಿಗಿಂತ ಒಬ್ಬ ಇನ್ನೊಬ್ಬರು ಅಂದರೆ ಲಕ್ಷಣಗಳಲ್ಲಾಗಿರಲಿ ವ್ಯತ್ಯಾಸಗಳಿರ್ತವೆ ಅಂತ. ಎಂಬತ್ತೇಳನೇ ಪ್ರಶ್ನೆಗೆ ಆಯ್ಕೆ ಒಂದು ಸರಿಯಾದ ಉತ್ತರ. ಇನ್ನು ಎಂಬತ್ತೆಂಟನೇ ಪ್ರಶ್ನೆ, ತೊಗಲು ಗೊಂಬೆ ಮತ್ತು ಪಾತ್ರಾಭಿನಯ ಈ ಬೋಧನೋಪಕರಣಕ್ಕೆ ಉದಾಹರಣೆ ಆಗುತ್ತೆ. ಎಂಬತ್ತೆಂಟನೇ ಪ್ರಶ್ನೆಗೆ ಇದು ಪ್ರದರ್ಶಿತ ಬೋಧನೋಪಕರಣ ಅಂತ ನಾವು ಗಮನಿಸಬೇಕು ಅಂತ. ಓಕೆ, ಪ್ರಶ್ನೆ ಸಂಖ್ಯೆ ಎಂಬತ್ತೊಂಬತ್ತು, ಹತ್ತು ವರ್ಷದ ವಯಸ್ಸಿನ ವ್ಯಕ್ತಿಯ ಮಾನಸಿಕ ವಯಸ್ಸು ಎಂಟು ವರ್ಷಗಳಾದರೆ ಆತನ ಬುದ್ಧಿ ಬುದ್ಧಿಲಬ್ಧವು ಎಷ್ಟು ಅಂತ ಕೇಳಿದ್ದಾರೆ. ಎಂಬತ್ತೊಂಬತ್ತನೇ ಪ್ರಶ್ನೆಗೆ ಆಯ್ಕೆ ಎಂಬತ್ತು ಆಯ್ಕೆ ಎರಡು ಸರಿಯಾದ ಉತ್ತರ ಆಗುತ್ತೆ. ಇನ್ನು ನೋಡಿ ತೊಂಬತ್ತನೇ ಪ್ರಶ್ನೆ, ಲಾಸ್ಟ್ ಕೊನೆಯ ಪ್ರಶ್ನೆ, ಒಂದು ಸನ್ನಿವೇಶ ಅಥವಾ ಕಾರ್ಯವನ್ನು ನಿರ್ವಹಿಸುವ ವ್ಯಕ್ತಿಯ ಸಾಮರ್ಥ್ಯವೇ ಏನಂತ ಕೇಳಿದ್ದಾರೆ. ಇದು ಬುದ್ಧಿಶಕ್ತಿ ಅಂತ ಆಯ್ಕೆ ಮೂರು ಸರಿಯಾದ ಉತ್ತರ ಆಗುತ್ತೆ. ಆತ್ಮೀಯ ಸ್ಪರ್ಧಾ ಮಿತ್ರರೇ, ನೀವು ನೋಡಿದ್ದು ಮೊದಲ ಪತ್ರಿಕೆಯ ಶಿಶು ಮನೋವಿಜ್ಞಾನ, ಶಿಶು ವಿಕಸನ ಮತ್ತು ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಒಟ್ಟು ಮೂವತ್ತು ಪ್ರಶ್ನೆಗಳಿದು.
ಇನ್ನೂ ನಿಮಗೆ ಕನ್ನಡ, ಇಂಗ್ಲೀಷು ಮತ್ತು ಗಣಿತ, ಪರಿಸರ ಅಧ್ಯಯನ ಹಾಗೂ ಪೇಪರ್ ಟೂನ ಎಲ್ಲ ವಿಷಯಗಳ ಕೀ ಆನ್ಸರ್ಗಳು ಬೇಕಂದರೆ ನಮ್ಮ ಚಾನಲಲ್ಲೇ ಅಪ್ಲೋಡ್ ಮಾಡ್ತಾ ಹೋಗಿ ಅಪ್ಲೋಡ್ ಮಾಡ್ತಾ ಹೋಗ್ತಾ ಇರ್ತೀವಿ. ದಯವಿಟ್ಟು ವೀಕ್ಷಿಸಿ. ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಓಕೆ, thank you ಎಲ್ಲರಿಗೂ.